ಹೀನವಾಗಿ ಕೃತ್ಯ ಎಸಗಿದ್ದಂತಹ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಂತಹ ಒಂದು ಸೌಜನ್ಯ ಮೇಲೆ ಅತ್ಯಾಚಾರ ಏನಾಯ್ತು, ಒಂದು ಸಂಚಿಕೆ ಯಾರು ನೋಡ್ತಾ ಇದ್ರಿ, ದಯವಿಟ್ಟು ನಿಮ್ಗೆ ಸಾಧ್ಯವಾದಷ್ಟು ಇದನ್ನ ಪರಿಗಣಿಸಿ. ಆಕರ್ಷಣೆ ಪ್ರೀತಿ ಹೆಸರಲ್ಲಿ ಕಾಮದ ಅಮಲು. ಕರ್ನಾಟಕದಲ್ಲಿ ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಳ. ಪ್ರಜಾ ಫೋಕಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಕಿರಣ್ ಚಿಟ್ಟಿ. ಆಕರ್ಷಣೆ ಪ್ರೀತಿ ಹೆಸರಲ್ಲಿ ಕಾಮದ ಅಮಲು, ಏನಿದು ವಿಶೇಷ ಅಂತ ಹೇಳ್ತೀರಾ ವೀಕ್ಷಕರೇ? ಕರ್ನಾಟಕ ರಾಜ್ಯದಲ್ಲಿ ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಳ ಆಗ್ತಿದೆ. ಯಾಕೆ ಇದು, ಏನಿದು ಕಾರಣ ಏನು? ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿ ಬಾಲಗರ್ಭಿಣಿಯರ ಸಂಖ್ಯೆ ದಾಖಲೆಯ ಪ್ರಮಾಣದಲ್ಲಿ ಏರಿಕೆ ಕಂಡಿದೆ. ತಿಳುವಳಿಕೆ ತಾಯ್ತನದ ವಯಸ್ಸಿಗೂ ಮೊದಲೇ ಬಾಲಗರ್ಭಿಣಿಯರ ಸಂಖ್ಯೆಯಲ್ಲಿ ಏರಿಕೆ ಕಂಡಿರುವುದು ಆತಂಕಕ್ಕೆ ಕಾರಣವಾಗಿದೆ. ರಾಜ್ಯದಲ್ಲಿ ಇಲ್ಲಿಯವರೆಗೂ ಮೂರು ಲಕ್ಷ ಮೂವತ್ತೇಳು ಸಾವಿರಕ್ಕೂ ಹೆಚ್ಚು ಟೀನೇಜ್ ಪ್ರೆಗ್ನೆನ್ಸಿ ದಾಖಲಾಗಿರುವ ಬಗ್ಗೆ ಆತಂಕಕಾರಿ ಸುದ್ದಿ ಇದೀಗ ಬಯಲಾಗಿದೆ. ಹತ್ತು ತಿಂಗಳಲ್ಲಿ ಹತ್ತು ಸಾವಿರ ಗಡಿ ದಾಟಿದ ಟೀನೇಜ್ ಪ್ರೆಗ್ನೆನ್ಸಿ. ಯಾಕೆಂದ್ರೆ ನೋಡಿ, ಇದು ಮನದಟ್ಟು ಮಾಡ್ಕೊಳ್ಬೇಕಾಗಿರೋಂಥ ವಿಚಾರ. ಹತ್ತು ತಿಂಗಳಲ್ಲಿ ಹತ್ತು ಸಾವಿರ ಗಡಿ ದಾಟಿದ ಟೀನೇಜ್ ಪ್ರೆಗ್ನೆನ್ಸಿ ಸುಲಭದ ಮಾತಲ್ಲ ಕಣ್ರಿ ಇದನ್ನ. ಯಾಕೆಂತಂದ್ರೆ ಎಲ್ಲರ ಮನೆಯಲ್ಲೂ ಕೂಡ ಇವತ್ತು ಹೆಣ್ಮಕ್ಳಿದ್ದಾರೆ, ರಸ್ತೆ ರಸ್ತೆಯಲ್ಲೂ ಕೂಡ ಹೆಣ್ಮಕ್ಳು ಆಡ್ತಾರೆ. ಇವತ್ತು ಆ ಹೆಣ್ಮಕ್ಳೇ ಸ್ಟ್ರಾಂಗು ಅನ್ನೋ ಒಂದು ಇದು ಕೂಡ ನಮ್ಗೆ ಕಣ್ಮುಂದೆ ಕಾಣಿಸ್ತಿದೆ. ಯಾರಿಗೂ ಸಮಾನತೆಯಲ್ಲಿ ಹೆಣ್ಣು ಗಂಡು ಅನ್ನೋದು ಸಮಾನತೆಯಲ್ಲಿ ಇವತ್ತು ಬದುಕಿರುವಂತ ಆ ವಾಸ್ತವದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಂತಹ ಸಮಯದಲ್ಲಿ, ಇಂತಹ ಸಂದರ್ಭದಲ್ಲಿ ಹತ್ತು ತಿಂಗಳಲ್ಲಿ ಹತ್ತು ಸಾವಿರ ಗಡಿ ದಾಟಿದ ಟೀನೇಜ್ ಪ್ರೆಗ್ನೆನ್ಸಿ ಅಂತಂದ್ರೆ ಇದು ಆತಂಕಕಾರಿ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಕೆಲವು ಪೋಷಕರಿಗೆ ತಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಆದಷ್ಟು ಬೇಗ ಮದುವೆ ಮಾಡಿ ಜವಾಬ್ದಾರಿಯಿಂದ ಮುಕ್ತವಾಗಬೇಕು ಅನ್ನೋ ಭಾವನೆ ಇರುತ್ತೆ. ಇನ್ನು ಕೆಲವರಿಗೆ ಶಿಕ್ಷಣದ ಕೊರತೆ, ಮೂಢನಂಬಿಕೆಗಳಿಂದಲೂ ಕೆಲವು ಕೆಲವು ಪೋಷಕರು ಬಾಲ್ಯ ವಿವಾಹಕ್ಕೆ ಮುಂದಾಗುತ್ತಿದ್ದಾರೆ. ಇನ್ನು ಕೆಲವರು ದೌರ್ಜನ್ಯ ಹಾಗೂ ಪ್ರೇಮ ಪ್ರಕರಣಗಳ ಕಾರಣದಿಂದಲೂ ಬಾಲ ಗರ್ಭಿಣಿಯರ ಸಂಖ್ಯೆ ಏರಿಕೆಗೆ ಕಾರಣವಾಗುತ್ತಿದ್ದು, ರಾಜ್ಯದಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಹದಿನೆಂಟು ವರ್ಷ ತುಂಬೋದಕ್ಕಿಂತ ಮೊದಲು ಗರ್ಭಿಣಿಯಾಗುತ್ತಿದ್ದು, ಬಾಲಕಿಯರು ಹಲವು ದೈಹಿಕ ಮಾನಸಿಕ ಸಂಕಷ್ಟ ಅನುಭವಿಸುತ್ತಿದ್ದಾರೆ.
ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಎಲ್ಲಾ ಇಲಾಖೆಗಳಿಗೂ ಸೂಕ್ತ ಮುನ್ನೆಚ್ಚರಿಕೆ ವಹಿಸುವಂತೆ ಸೂಚಿಸಿದ್ದಾರೆ. ಈ ಈ ವಿಚಾರ ಬಹಳ ಗಂಭೀರವಾಗಿರ್ತಕ್ಕಂಥದ್ದು, ಬಹಳ ಸೂಕ್ಷ್ಮವಾಗಿರ್ತಕ್ಕಂಥದ್ದು ಈ ವಿಚಾರ ಅಂತಾನೆ ಹೇಳ್ತೀನಿ. ದಯವಿಟ್ಟು ಈ ಒಂದು ಸಂಚಿಕೆ ಯಾರು ನೋಡ್ತಾ ಇದ್ರಿ, ದಯವಿಟ್ಟು ನಿಮ್ಗೆ ಸಾಧ್ಯವಾದಷ್ಟು ಇದನ್ನ ಪರಿಗಣಿಸಿ. ವಿಚಾರ ಗೊತ್ತಿರ್ತಕ್ಕಂಥವ್ರು, ತಿಳುವಳಿಕೆ ಇರ್ತಕ್ಕಂಥವ್ರು, ತಿಳುವಳಿಕೆ ಇಲ್ದಿರೋರ್ಗೆ ಈ ಒಂದು ಈ ಮೆಸೇಜನ್ನ ಅವ್ರಿಗೆ ತಲುಪಿಸಿ. ದಯವಿಟ್ಟು ಗೊತ್ತಿರೋಂಥವ್ರು, ವಿಚಾರ ತಿಳ್ಕೊಂಡಿರ್ತಕ್ಕಂಥವ್ರು, ಪ್ರಪಂಚ ಜ್ಞಾನ ಉಳ್ಳೋರಂಥವ್ರು, ಎಜುಕೇಟೆಡ್ಸ್ಗಳು ದಯವಿಟ್ಟು ಈ ಒಂದು ವಿಚಾರಗಳಲ್ಲಿ ನಿಮಗೆ ಗೊತ್ತಿರೋಷ್ಟು ಸಲಹೆಗಳನ್ನು ನೀಡಿ. ಯಾಕೆ ಅಂತಂದ್ರೆ ಇವತ್ತು ಆ ಏನು ಅವ್ರಿಗೆ ತಿಳುವಳಿಕೆ ಇಲ್ದಿರೋಂಥ ಸಮಯದಲ್ಲಿ ಅವರು ಗರ್ಭಿಣಿಯರಾಗ್ತಾರೆ ಅಂತಂದ್ರೆ ಇದು ಮುಂದಿನ ದಿವಸಗಳಲ್ಲಿ ಅವರ ದೈಹಿಕವಾಗಿ ಅವರ ಆರೋಗ್ಯದ ವಿಚಾರದಲ್ಲೂ ಕೂಡ ತೊಡಗುಂಟಾಗ್ತಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಇದಕ್ಕೆ ರೀಸನ್ಗಳು ಇರ್ಬೋದು, ಏನು ಏನು ಒಂದು ಮೂಢನಂಬಿಕೆಗಳಿರ್ಬೋದು, ಅಥವಾ ಪೋಷಕರಿಗೆ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಯಾವ ಮನೆಯಲ್ಲಿ ಹೆಣ್ಣು ಮಕ್ಳು ಇರ್ತಾರೆ ಅಂತ, ಯಾವ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಅಂತ ಮನೆಯಲ್ಲಿ ಪೋಷಕರಿಗೆ ಆತಂಕ ಉಂಟಾಗಿದೆ. ಯಾಕೆ ಅಂತಂದ್ರೆ ಯಾವ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಸೆರಗಲ್ಲಿ ಕೆಂಡ ಕಟ್ಟಿಕೊಂಡಂತೆ ಅಂತ ಭಾವಿಸ್ತಾರೆ. ಯಾಕೆ ಅಂತಂದ್ರೆ ಇವತ್ತಿನ ಕಾಲಘಟ್ಟ ಆತರ ಆಗ್ಬಿಟ್ಟಿದೆ. ಇವತ್ತು ಒಂದು ಹೆಣ್ಮಗು ಹೊರಗಡೆ ಶಾಲೆಗೆ ಹೋಗಿ ಬರೋವರೆಗೂ ಆತಂಕದಲ್ಲಿ ಬದುಕ್ತಾರೆ ಪೋಷಕರು. ಇವತ್ತು ಒಂದು ಹೆಣ್ಮಗು ಕೆಲಸ ಕೆಲಸಕ್ಕೆ ಆಚೆ ಹೋಗಿ ಬರ್ತಾ ಇದ್ರೆ ಮನೆಗೆ ಒಂದು ಅರ್ಧ ಗಂಟೆ ಲೇಟ್ ಆದ್ರೆ ಕೂಡ ಆತಂಕಕ್ಕೆ ಒಳಗಾಗ್ತಾರೆ ಪೋಷಕರು. ಅಂತ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ. ಯಾಕೆಂದ್ರೆ ಕೆಲವೆಲ್ಲ ನೀವು ಕೇಳಿದಿರಿ, ನೋಡಿದಿರಿ. ಎಕ್ಸಾಂಪಲ್ ಇದಕ್ಕೂ ಈ ಒಂದು ವಿಚಾರಕ್ಕೂ ಕೂಡ ಸೌಜನ್ಯ ವಿಚಾರನ ತೆಗೆದುಕೊಳ್ತೀನಿ, ಸೌಜನ್ಯಕ್ಕೂ ವಿಚಾರ ತೆಗೆದುಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಕಳೆದ ಹದಿಮೂರು ವರ್ಷಗಳ ಹಿಂದೆ ಹೀನವಾಗಿ ಕೃತ್ಯ ಎಸಗಿದ್ದಂತಹ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಂತಹ ಒಂದು ಸೌಜನ್ಯ ಮೇಲೆ ಅತ್ಯಾಚಾರ ಏನಾಯ್ತು, ಇವತ್ತಿಗೂ ಕೂಡ ಅಪರಾಧಿಗಳನ್ನೆಲ್ಲ ಹಿಡಿಯುವಲ್ಲಿ ಯಶಸ್ವಿ ಆಗಲಿಲ್ಲ. ಇದಕ್ಕೆ ನಿಜವಾಗ್ಲೂ ನಮಗೆ ನಮಗೆ ನಾಚಿಕೆ ಆಗ್ತಿದೆ. ಇಂತಹ ರಾಜ್ಯದಲ್ಲಿ, ಇಂತಹ ಕಾಲಘಟ್ಟದಲ್ಲಿ, ಇಂತಹ ಇವರುಗಳ ಮಧ್ಯೆ ನಾವು ಬದುಕ್ತಿದೀವ, ಇಂಥ ಕೀಚಕರ ಮಧ್ಯೆ ನಾವು ಬದುಕ್ತಿದೀವ ಅಂತ ನಮ್ಗೆ ಅಸಹ್ಯ ಆಗ್ತಿದೆ. ಯಾಕೆಂತಂದ್ರೆ ನಮ್ಮ ಹೆಣ್ಣು ಮಗುವನ್ನ ನಾವು ನಾವು ರಕ್ಷಿಸಿಕೊಳ್ಳಲಕ್ಕಾಗಿಲ್ಲ ಅಂತಂದ್ಮೇಲೆ ಇನ್ನ ನಾವಿನ್ ಯಾರನ್ನ ರಕ್ಷಿಸ ಸಾಧ್ಯ? ಯಾಕೆಂತಂದ್ರೆ ಅದಲ್ ಅದಲ್ ಅದಷ್ಟೇ ಅಲ್ಲ, ಈಗ ಕಳೆದ ಒಂದು ತಿಂಗಳ ಹಿಂದೆ ಏನು ದಸರಾ ಟೈಮ್ನಲ್ಲಿ mysore ಇನಲ್ಲಿ ಕೂಡ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಒಂದು ಏನು ಅತ್ಯಾಚಾರ ಮಾಡ್ತಾರೆ. ಎಲ್ಲ ಗಮನಿಸಿ ನೋಡಿದಾಗ ಪೋಷಕರಿಗೆ ಆತಂಕ ಉಂಟಾಗ್ತದೆ. ಅದಕ್ಕೆ ಏನ್ ಮಾಡ್ತಾರೆ, ನಾನು ಆಗ್ಲೇ ಹೇಳ್ದಂಗೆ ಆ ಗಾದೆ ಏನಂದ್ರೆ ಸೆರಗಲ್ಲಿ ಕೆಂಡ ತುಂಬಿಕೊಂಡಂತೆ ಅಂತ ಹೇಳ್ತಾರೆ. ಹಾಗೆ ಏನ್ ಮಾಡ್ತಾರೆ, ಬೇಗ ಮದುವೆ ಮಾಡಿ ಕಳ್ಸಿದ್ರೆ ಸಾಕು ಅನ್ನೋ ಆತಂಕದಲ್ಲಿ ಅಥವಾ ಪೋಷಕರು ಅರ್ಜೆಂಟ್ ಅಲ್ಲಿ ಏನಂತಂದ್ರೆ ನಿರ್ಧಾರಗಳನ್ನ ತೆಗೆದುಕೊಂಡು ಬಾಲಕಿಯರಿಗೆ ಬೇಗ ಮದುವೆ ಮಾಡಿ ಕಳಿಸ್ಬೇಕು ಅಂತ ನಿರ್ಧಾರ ತೆಗೆದುಕೊಳ್ತಾರೆ.
ಒಂದೊಂದಲ್ಲ, ಯಾಕೆಂದ್ರೆ ಸಾಕಷ್ಟು ಇದಕ್ಕೆ ಆ ಪರಿಣಾಮಗಳು ಬೀರುತ್ತೆ. ಇದೇ ವಿಚಾರಕ್ಕೆ ಸಿದ್ದರಾ ಸಿದ್ದರಾಮಯ್ಯನವರು ಕೂಡ ಇಲಾಖೆಗಳಿಗೆ ಸೂಕ್ತ ಮುನ್ನೆಚ್ಚರಿಕೆ ವಹಿಸುವಂತೆ ಸೂಚಿಸಿದ್ದಾರೆ. ಕಳೆದ ಹತ್ತು ತಿಂಗಳಲ್ಲಿ ಹತ್ತು ಸಾವಿರ ಗಡಿ ದಾಟಿದೆ ಹರಿಹರೆಯದ ಗರ್ಭ ಗರ್ಭಧಾರಣೆ. ರಾಜಧಾನಿಯಲ್ಲಿಯೂ ಸಹ ವರ್ಷದಿಂದ ವರ್ಷಕ್ಕೆ Teenage Pregnancie ಏರಿಕೆ ಕಂಡು ಬರುತ್ತಿದೆ. ಬೆಂಗಳೂರು ಅರ್ಬನ್ ನಲ್ಲಿ ಕಳೆದ ಮೂರು ವರ್ಷದಲ್ಲಿ ಒಂಬತ್ತು ಸಾವಿರಕ್ಕೂ ಹೆಚ್ಚು ಹರಿಹರೆಯದ ಪ್ರೆಗ್ನೆನ್ಸಿ ದಾಖಲಾಗಿದೆ ಅಂತಂದ್ರೆ ಇದಕ್ಕೆ ಆಶ್ಚರ್ಯ ಪಡಬೇಕು. ಟೀನೇಜ್ ಪ್ರೆಗ್ನೆನ್ಸಿಗೆ ಕಾರಣವೇನು? ಟೀನೇಜ್ ಪ್ರೆಗ್ನೆನ್ಸಿಗೆ ಬಾಲ್ಯ ವಿವಾಹ, ಹದಿಹರೆಯದ ಆಕರ್ಷಣೆ, ಲೈಂಗಿಕ ಶೋಷಣೆ ಪ್ರಮುಖ ಕಾರಣವಾಗಿರುತ್ತದೆ. ನೋಡಿ, ಯಾಕೆಂತಂದ್ರೆ ಟೀನೇಜ್ ವಯಸ್ಸಿನಲ್ಲಿ ಗರ್ಭಧಾರಣೆ ಯಾಕಾಗಂತಂತಂದ್ರೆ ಒಂದು ಹದಿಹರೆಯದ ವಯಸ್ಸು ಅಂತ ಏನ್ಬಿಡುತ್ತೆ, ಅದಕ್ಕೆ ಆಕರ್ಷಣೆಗೆ ಒಳಗೊಂಡಂತೆ, ಲೈಂಗಿಕ ಕ್ರಿಯೆಗೆ ಒಳಗೊಂಡಂತೆ ಶೋಷಣೆಗೆ ಪ್ರಮುಖ ಕಾರಣವಾಗಿರ್ತೈತೆ. ಆಟ ಪಾಠಗಳಲ್ಲಿ ತೊಡಗಿ ಭವಿಷ್ಯ ರೂಪಿಕೊಳ್ಳುವ ಹೆಜ್ಜೆ ಹಾಕಬೇಕಾಗಿರುವ ಹರಿಹರಿಯದ ಅಪ್ರಾಪ್ತಿಯ ತಾಯ್ತನದ ಭಾರ ಹೊರುತ್ತಿರುವ ಪ್ರಕರಣಗಳು ರಾಜ್ಯದಲ್ಲಿ ಮಿತಿ ಮೀರ್ತಿದೆ ಅಂತಲೇ ಹೇಳ್ಬೋದು. ಕಳೆದ ಹತ್ತು ತಿಂಗಳಲ್ಲಿ ಕರ್ನಾಟಕದಲ್ಲಿ ಇಂತಹ ಪ್ರಕರಣಗಳು ಹತ್ತು ಸಾವಿರ ಗಡಿ ದಾಟಿರುವುದು ಅಚ್ಚರಿ ಮೂಡಿಸಿದೆ. ಹತ್ತು ತಿಂಗಳಲ್ಲಿ ಹತ್ತು ಸಾವಿರದ ತೊಂಬತ್ತೊಂದಕ್ಕೂ ಹೆಚ್ಚಿನ ಹೆಣ್ಣು ಮಕ್ಕಳು ಗರ್ಭಧಾರಣೆ ಆಗ್ತಾ ಇದ್ದಾರೆ. ರಾಜ್ಯದಲ್ಲಿ ಹದಿನಾಲ್ಕರಿಂದ ಹತ್ತೊಂಬತ್ತು ವಯಸ್ಸಿನ ಹತ್ತ ಹತ್ತು ಸಾವಿರದ ತೊಂಬತ್ತೊಂದಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಅರಿವಿದ್ದೋ ಅರಿವಿಲ್ಲದೆಯೋ ಕಳೆದ ಹತ್ತು ತಿಂಗಳಲ್ಲಿ ಗರ್ಭಧಾರಣೆ ಒಳಗಾಗಿರುವುದು ಹುಬ್ಬೇರಿಸುವಂತೆ ಮಾಡ್ತಾ ಇದೆ. ಈ ಪೈಕಿ ಶೇಕಡ ಅರವತ್ತರಷ್ಟು ಹೆಣ್ಣು ಮಕ್ಕಳು ಬಾಲ್ಯ ವಿವಾಹ, ಹದಿಹರೆಯದ ಆಕರ್ಷಣೆ, ಪ್ರೀತಿಯ ಹೆಸರಿನಲ್ಲಿ ನಡೆಯುವ ಶೋಷಣೆ, ಲೈಂಗಿಕ ಜಾಲಕ್ಕೆ ಸಿಲುಕಿ ಕುಗ್ಗಿ ಹೋಗಿದ್ದಾರೆ. ಲೈಂಗಿಕ ಶಿಕ್ಷಣದ ಕೊರತೆ ಹಾಗೂ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಲೈಂಗಿಕ ಆರೋಗ್ಯದ ಬಗ್ಗೆ ಸೂಕ್ತ ತಿಳುವಳಿಕೆ ಇಲ್ಲದಿರುವುದೇ ಇದಕ್ಕೆ ಪ್ರಮುಖ ಕಾರಣ ಎಲ್ಲಾಗಿದೆ. ಯಾಕೆಂದ್ರೆ ನಾನು ಮೊದಲಿಗೆ ಹೇಳಿದೆ, ಯಾರಿಗೆ ಇದರ ವಿಚಾರವಾಗಿ ಒಂದಷ್ಟು ತಿಳುವಳಿಕೆ ಇದೆ, ದಯವಿಟ್ಟು ತಿಳುವಳಿಕೆ ಇರ್ತಕ್ಕಂಥವ್ರು ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೆ ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕ ಪೋಷಕರುಗಳಿಗೆ ಈ ಒಂದು ತಿಳುವಳಿಕೆ ನೀಡಿ. ಯಾಕೆಂತಂದ್ರೆ ಹದಿಹರೆಯದ ವಯಸ್ಸಿನಲ್ಲಿ ಆ ಒಂದು ಏಜ್ ಇಲ್ದನೆ ಏಜ್ನಲ್ಲಿ ಗರ್ಭಧಾರಣೆ ಮಾಡ್ತಕ್ಕಂಥದ್ದು ಮುಂದಿನ ದಿವಸಗಳಲ್ಲಿ ಪಾಪ ಅವ್ರಿಗೆ ಆರೋಗ್ಯದ ವಿಚಾರದಲ್ಲಿ ತೊಳಗುಂಟಾಗ್ಬೋದು. ಇವತ್ತು ಯಾಕಂದ್ರೆ ಇವತ್ತು ಆ ಕಾಲಘಟ್ಟದಲ್ಲಿ ನಾವು ಬದುಕ್ತಿದ್ವಿ. ಹಿಂದಿನ ದಿವಸಗಳಲ್ಲಿ ಏನಾಗ್ತಿತ್ತು, ನಾವು ತಿನ್ನುವಂತ ಆಹಾರ ಗುಣಮಟ್ಟದಿಂದ ಕೂಡಿರ್ತಕ್ಕಂಥದ್ದು, ಹೈಜೆನಿಕ್ ಇಂದ ಕೂಡ್ತಕ್ಕಂಥದ್ದು, ಬಹಳ ಏನೋ ಪ್ರೋಟೀನ್ ಇರ್ತಕ್ಕಂಥ ಆಹಾರನ ಸೇವಿಸ್ತಾ ಇದ್ರು ಅವರು. ಯಾಕೆಂದ್ರೆ ಹಿಂದೆ ಕೇಳಿದೀವಿ, ಹದಿಮೂರು ವರ್ಷಕ್ಕೆ ಮದುವೆ ಆಗಿರ್ತಕ್ಕಂಥದ್ದು, ಹದಿನಾಲ್ಕು ವರ್ಷಕ್ಕೆ ಮದುವೆ ಆಗಿರ್ತಕ್ಕಂಥದ್ದು, ಆದ್ರೆ ಹತ್ತು ಮಕ್ಕಳು, ಆರು ಮಕ್ಕಳು, ಏಳು ಮಕ್ಕಳು ಎತ್ತರು ಕೂಡ ಅವರು ಗಟ್ಟಿಮುಟ್ಟಾಗಿರ್ತಿದ್ರು. ಆದ್ರೆ ಇವತ್ತಾಗಿಲ್ಲ, ನಾವು ತಿನ್ನುವಂತ ಆಹಾರ ಗುಣಮಟ್ಟದಲ್ಲಿ ಇಲ್ಲ.
ಹಾಗಿರೋದ್ರಿಂದ ನಾವು ತಿನ್ನೋಂಥ ಆಹಾರ ಎಲ್ಲ ಕಲುಷಿತ, ಕೆಮಿಕಲ್ ಆ್ಯಡೆಡ್ ಇರುವಂಥ ಪದಾರ್ಥಗಳನ್ನ ನಾವು ಸೇವಿಸಿದ್ರಿಂದ ಇದು ಯಾಕೆಂತಂದ್ರೆ ಹಾರ್ಮೋನ್ಗಳಿಗೆ ಅವ್ರಿಗೆ ತೋಡ್ಕೊಂಡಾಗ್ಬೋದು, ಹಾರ್ಮೋನ್ ಮೇಲೆ ಆರೋಗ್ಯದ ವಿಚಾರದಲ್ಲಿ ಬೇರೆ ರೀತಿಯಲ್ಲಿ ಪರಿಣಾಮ ಬೀಳ್ಬೋದು. ಇದು ಈ ತರ. ಮತ್ತೆ ಇನ್ನೊಂದೇನಂತಂದ್ರೆ ಕಾಮನ್ ಆಗಿ ನಾವು ಯೋಚನೆ ಮಾಡೋದಾದ್ರೆ ಒಂದು ಪುಟ್ ಪುಟ್ ಮಕ್ಕಳು ಹದಿಮೂರು ವರ್ಷ, ಹದಿನಾಲ್ಕು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನೇಳು ವರ್ಷ ಅಂತಂದ್ರೆ ಆರಾಮಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡು ಇರೋಂಥ ವಯಸ್ಸಿನಲ್ಲಿ, ಎಲ್ಲರ ಜೊತೆ ಬೆರಿಬೇಕು ಅನ್ನೋ ಇರೋಂಥ ವಯಸ್ಸಿನಲ್ಲಿ ಈ ಥರ ಗರ್ಭಧಾರಣೆ ಮಾಡಿಕೊಂಡು ಒಂದು ತಾಯ್ತನದ ಪ್ರಮುಖ ಘಟ್ಟ ಇರೋಂಥದ್ದು ಇದೆಯಲ್ಲ. ಯಾಕೆಂದ್ರೆ ಒಂದು ಹೆಣ್ಣು ಮಗುವಿಗೆ ಪ್ರಮುಖ ಘಟ್ಟ ಯಾವಾಗ ಬರುತ್ತೆ ಅಂತಂದ್ರೆ ಆ ಒಂದು ಹೆಣ್ಣು ಮಗು ತಾಯಿ ಯಾವಾಗ ಆಗ್ತಾಳೆ, ಅದು ಒಂದು ಪ್ರಮುಖ ಘಟ್ಟ ಆ ಒಂದು ಜೀವನದಲ್ಲಿ. ಹಾಗಾಗಿ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಲೈಂಗಿಕ ಆರೋಗ್ಯದ ಬಗ್ಗೆ ಸೂಕ್ತ ತಿಳುವಳಿಕೆ ಇಲ್ಲದಿರುವುದೇ ಇದಕ್ಕೆ ಪ್ರಮುಖ ಕಾರಣ ಅಂತ ನಾನು ಹೇಳ್ತೀನಿ. ಹೀಗಾಗಿ ಶಿಕ್ಷಣ ಇಲಾಖೆಯು ಕೂಡ ಮುಂದಿನ ವರ್ಷದಿಂದ ನೈತಿಕ ಶಿಕ್ಷಣದ ಅಡಿಯಲ್ಲಿ ಲೈಂಗಿಕ ಶಿಕ್ಷಣದ ಅರಿವು ಮೂಡಿಸಲು ಮುಂದಾಗಿದೆ. ದಯವಿಟ್ಟು ಇದು ಬೇಕು. ಯಾಕೆಂತಂದ್ರೆ ಒಂದು ಶಾಲೆ ಶಾಲೆಯ ಘಟ್ಟಗಳಲ್ಲಿ ಒಂದಷ್ಟು ಆ, ಬೇಕಾಗಿರತಕ್ಕಂಥ ಒಂದು ತಿಳುವಳಿಕೆ ನೀಡಿದೆ ಆದಲ್ಲಿ ಒಂದಷ್ಟು ಬದಲಾವಣೆ ಆಗ್ಬೋದು. ಯಾಕೆಂದರೆ ಪೂರ್ಣ ಪ್ರಮಾಣದಲ್ಲಿ ಬದಲಾಗುತ್ತೆ ಅಂತ ನಾವು ಹೇಳಕ್ಕಾಗಲ್ಲ. ಶಿಕ್ಷಣದ ಕೊರತೆ ಇದು ಎದ್ದು ಕಾಣಿಸ್ತಾ ಇದೆ. ಯಾಕೆಂದ್ರೆ ಅವರ ಒಂದು ಏನು ಸ್ಕೂಲ್ ಶಾಲೆ ಸಂದರ್ಭದಲ್ಲಿ ಒಂದಷ್ಟು ಇವರಿಗೆ ತಿಳುವಳಿಕೆ ಸಿಕ್ಕಿದೆ ಆದಲ್ಲಿ, ಶಿಕ್ಷಣದ ಶಿಕ್ಷಣದ ರೀತಿಯಲ್ಲಿ ಇವರಿಗೆ ತಿಳುವಳಿಕೆ ಸಿಕ್ಕಿದೆ ಆದಲ್ಲಿ ಒಂದಷ್ಟು ಬದಲಾವಣೆ ಆಗ್ಬೋದು ಅನ್ನೋದು ಇದಕ್ಕೆ ಮೂಲ ಕಾರಣ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸಿಎಂ ಈ ಬಗ್ಗೆ ನವೆಂಬರ್ ಹದಿನಾಲ್ಕರಂದು ಕೆಲವು ಕಾರ್ಯಕ್ರಮಗಳನ್ನ ಘೋಷಣೆ ಮಾಡಲಿದ್ದಾರೆ ಎಂದು ಶಿಕ್ಷಣ ಇಲಾಖೆ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ರಾಜಧಾನಿಯಲ್ಲಿಯೂ ವರ್ಷದಿಂದ ವರ್ಷಕ್ಕೆ ಟೀನೇಜ್ ಪ್ರೆಗ್ನೆನ್ಸಿ ಏರಿಕೆ ಆಗ್ತಾ ಇದೆ. ಕಳೆದ ಮೂರು ವರ್ಷದಲ್ಲಿ ಬೆಂಗಳೂರು ಹಾರ್ಬರ್ನಲ್ಲಿ ಎಂಟು ಸಾವಿರದ ಒಂಬೈನೂರು ಪ್ರಕರಣಗಳು ಕಂಡು ಬಂದಿವೆ. ಬಾಲ ತಾಯಂದರ ಬಗ್ಗೆ ಆರೋಗ್ಯ ಇಲಾಖೆಯೇ ನೀಡಿರುವ ಅಂಕಿ ಅಂಶಗಳು ಸದ್ಯ ಬೆಚ್ಚಿ ಬೀಳಿಸಂತಾಗಿದೆ. ಹೀಗಾಗಿ ಆರೋಗ್ಯ ಇಲಾಖೆ ಕೂಡ ಈ ಬಗ್ಗೆ ನಾನಾ ಪ್ಲಾನ್ ರೂಪಿಸಲು ಮುಂದಾಗಿದೆ. ಅಂಕಿಅಂಶಗಳು ಯಾವ ತರ ಇದೆ ಅಂತಂದ್ರೆ, ಬೆಂಗಳೂರಿನಲ್ಲಿ ಒಂದು ಸಾವಿರದ ನೂರ ಹದಿಮೂರು, ಉಡುಪಿಯಲ್ಲಿ ಇಪ್ಪತ್ತಾರು ಪ್ರಕರಣಗಳು, ದಕ್ಷಿಣ ಕನ್ನಡದಲ್ಲಿ ಅರವತ್ತೊಂಬತ್ತು ಪ್ರಕರಣಗಳು, ಉತ್ತರ ಕನ್ನಡದಲ್ಲಿ ಎಂಬತ್ತಾರು, ಬೆಳಗಾವಿ ಒಂಬೈನೂರ ಅರವತ್ಮೂರು, ಧಾರವಾಡ ಇನ್ನೂರ ಹದಿನಾರು, ದಾವಣಗೆರೆ ಇನ್ನೂರ ನಲವತ್ತು ಹಾಗೂ ಬಾಗಲಕೋಟೆಯಲ್ಲಿ ಮುನ್ನೂರ ತೊಂಬತ್ಮೂರು ಪ್ರಕರಣಗಳು, ವಿಜಯಪುರದಲ್ಲಿ ಏಳ್ನೂರ ಹದಿನಾಲ್ಕು, ಆ ರಾಯಚೂರಿನಲ್ಲಿ ಐನೂರ ಅರವತ್ತೆರಡು, ತುಮಕೂರಿನಲ್ಲಿ ಆರ್ನೂರ ತೊಂಬತ್ತು, ಚಿತ್ರದುರ್ಗದಲ್ಲಿ ನಾನೂರ ಒಂದು, ಮೈಸೂರಿನಲ್ಲಿ ಐನೂರ ಐವತ್ತೆಂಟು, ಹಾಸನದಲ್ಲಿ ಮುನ್ನೂರ ನಲವತ್ತೊಂದು, ಬಳ್ಳಾರಿ ಇನ್ನೂರ ಎಪ್ಪತ್ತೊಂದು, ಕಲಬುರಗಿ ನಾನೂರ ಹದಿನೈದು, ಶಿವಮೊಗ್ಗ ಇನ್ನೂರ ಇಪ್ಪತ್ತು, ವಿಜಯಪುರದಲ್ಲಿ ಏಳ್ನೂರ ಹದಿನಾಲ್ಕು, ಚಿಕ್ಕಬಳ್ಳಾಪುರದಲ್ಲಿ ಇನ್ನೂರ ಐವತ್ತೊಂಬತ್ತು, ಚಿಕ್ಕಮಗಳೂರಿನಲ್ಲಿ ನೂರ ಅರವತ್ತೊಂಬತ್ತು ಹಾಗೂ ಕೋಲಾರದಲ್ಲಿ ಇನ್ನೂರ ತೊಂಬತ್ತಾರು ಪ್ರಕರಣಗಳು ಇನ್ನು ಬಾಲ ಗರ್ಭಿಣಿ ಆಗಿರುವುದು ಆರೋಗ್ಯದ ಮೇಲೂ ವೃತ್ತಿರಿಕ್ತ ಪರಿಣಾಮ ಬೀರುತ್ತದೆ.
ಮಗು ಜನನದ ಬಳಿಕ ಬಾಲ ಬಾಣಂತಿಯರು ರಕ್ತಹೀನತೆ, ಅಧಿಕ ರಕ್ತದೊತ್ತಡ ಸೇರಿದಂತೆ ಹಲವು ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುವ ಭೀತಿ ಇದ್ದು, ಸರ್ಕಾರ ಈ ಬಗ್ಗೆ ತ್ವರಿತವಾಗಿ ಕ್ರಮಕ್ಕೆ ಮುಂದಾಗಬೇಕಾಗಿದೆ. ಇಲ್ಲದಿದ್ದರೆ ಈ ಒಂದು ಮುಂದಿನ ದಿವಸಗಳಲ್ಲಿ ಹೆಣ್ಣು ಮಕ್ಕಳಿಗೆ ಆರೋಗ್ಯದ ಮೇಲೆ ಬಹಳ ಗಂಭೀರವಾಗಿ ಪರಿಣಾಮ ಬೀಳ್ತಿದೆ ಅಂತಾನೆ ಹೇಳ್ತೀನಿ. ಆದ್ದರಿಂದ ಸರ್ಕಾರ ಆದಷ್ಟು ಬೇಗ ಇದರ ವಿಚಾರವಾಗಿ ತ್ವರಿತವಾಗಿ ಇದಕ್ಕೇನಾದರೂ ಕ್ರಮ ಕೈಗೊಳ್ಳಲಿ ಅಂತ ಹೇಳ್ ಹೇಳ್ತೀನಿ. ಹಾಗೆ ನಮ್ಮ ಶಾಲಾ ಶಾಲಾ ಅವಧಿಯಲ್ಲಿ ಒಂದಷ್ಟು ಹೆಣ್ಮಕ್ಳಿಗೆ ಇದರ ವಿಚಾರವಾಗಿ ಒಂದಷ್ಟು ಶಿಕ್ಷಣ ಶಿಕ್ಷಣದ ರೀತಿಯಲ್ಲಿ ತಿಳುವಳಿಕೆ ನೀಡಿದೆ, ಅದರಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತೆ. ಹಾಗೆ ಏನು ಹೊರಗಡೆ ಹೆಣ್ಣು ಮಕ್ಕಳ ಆ ಹೆಣ್ಣು ಮಕ್ಕಳಿಗೆ ಯಾಕೆಂತಂದ್ರೆ ಆ ಒಂದು ಲೈಂಗಿಕ ಕ್ರಿಯೆಯಲ್ಲಿ ಶೋಷಣೆ ಉಂಟಾಗ್ತಕ್ಕಂಥ, ಇವತ್ತು ಹೆಣ್ಮಕ್ಳು ಇವತ್ತು ಹೊರಗಡೆ ಹೋಗಿ ಒಳಗಡೆ ಬರೋವರೆಗೂ ಆತಂಕದಲ್ಲಿ ಎದುರುವಂತ ಸಂದರ್ಭ ಎದುರಾಗಿದೆ. ಇದೆಲ್ಲಕ್ಕೂ ಮೂಲ ಕಾರಣ ರಾಜ್ಯದಲ್ಲಿ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಆಗ್ತಕ್ಕಂಥ ಶೋಷಣೆ ಅಥವಾ ಮೂಢನಂಬಿಕೆ ಅಥವಾ ಪೋಷಕರಿಗೆ ಇರ್ತಕ್ಕಂಥ ಆತಂಕ, ಬೇಗ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸ್ಬೇಕು ಅಂತ ಅನ್ನೋದು. ಇದೆಲ್ಲಕ್ಕೂ ಇದೆಲ್ಲದೂ ನೋಡಿದಾಗ ಆ ಒಂದು ಹರಿಹರಿಯದ ವಯಸ್ಸಿನಲ್ಲಿ ಪ್ರೆಗ್ನೆನ್ಸಿ ಆಗ್ತಾ ಇರ್ತಕ್ಕಂಥದ್ದು ಆತಂಕಕಾರಿ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ಇದಕ್ಕೆ ಸರ್ಕಾರ ಮುಂದೆ ಬಂದು ಇದಕ್ಕೆ ತ್ವರಿತವಾಗಿ ಏನಾದರೂ ಒಂದು ಆ, ಪರಿಹಾರ ನೀಡಿದ್ದೆ ಆದಲ್ಲಿ ಇದಕ್ಕೆ ಮೂಲ ನಮಗೆ ಮುಂದಿನ ದಿವಸಗಳಲ್ಲಿ ಇದೆಲ್ಲವೂ ಕೂಡ ಆ, ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀ ನೋಡ್ತಿದ್ದೀರಾ prajadhvani tv. ನಮಸ್ಕಾರ.